ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಎಂಟನೇ ತರಗತಿಯ ಗಣಿತ ವಿಷಯದ ಕುರಿತಾಗಿ ನಾವು ಅಧ್ಯಯನವನ್ನು ಮಾಡೋಣ. ಕಳೆದ ಒಂದು ಅವಧಿಯಲ್ಲಿ ಎಂಟನೇ ತರಗತಿಯ ಅಧ್ಯಾಯ ಮೂರು, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು, ಈ ಒಂದು ಅಭ್ಯಾಸದ ಅಧ್ಯಾಯದ ಕುರಿತು ನಾವು ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದು ಮತ್ತು ಮೂರು ಪಾಯಿಂಟ್ ಎರಡು ಅದರಲ್ಲಿ ಬರ್ತಕ್ಕಂಥ ಕೆಲವು ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಮೂರು ಪಾಯಿಂಟ್ ಎರಡರಲ್ಲಿ ಇನ್ನೂ ಸಾಕಷ್ಟು ಸಮಸ್ಯೆಗಳು ಅಲ್ಲಿ ಇದಾವೆ. ಅವುಗಳನ್ನ ನೀವು ಮನೆಯಲ್ಲಿ ಪ್ರಯತ್ನವನ್ನ ಮಾಡಿ. ಯಾಕಂತಂದ್ರೆ ಎಲ್ಲಾ ಲೆಕ್ಕಗಳನ್ನ ಆ, ಈ ವಿಡಿಯೋ ಕ್ಲಾಸ್ಗಳ ಮುಖಾಂತರ ಬಿಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಸಮಯದ ಕೊರತೆ ಇರೋದ್ರಿಂದ. ಹಾಗಾಗಿ ಅದರ ಮುಂದಿನ ಆ, ಒಂದು ಭಾಗಕ್ಕೆ ನಾನು ಹೋಗ್ತಾ ಇದ್ದೀನಿ. ಆ, ಯಾವುದು ಅಂತಂದ್ರೆ ಎರಡೂ ಕಡೆ ಚರಾಕ್ಷರವಿರ್ತಕ್ಕಂಥ ಆ, ರೇಖಾತ್ಮಕ ಸಮೀಕರಣಗಳನ್ನ ಬಿಡಿಸುವುದು ಅಂತಕ್ಕಂಥದ್ದು. ನೋಡ್ರಿ, ಒಂದು ಕಡೆ ಚರಾಕ್ಷರ ಇರ್ತಕ್ಕಂಥ ಸಮೀಕರಣಗಳನ್ನ ಕಳೆದ ಅವಧಿಗಳಲ್ಲಿ ಹೇಗೆ ಬಿಡಿಸಬೇಕು ಅನ್ನೋದನ್ನ ನೀವು ಕಲ್ತಿದ್ದೀರಿ. ಒಂದು ಉದಾಹರಣೆಯಾಗಿ five x is equal to twenty five ಈ ಒಂದು ಆ, ಸಮೀಕರಣದಿಂದ ಎಕ್ಸ್ ಅನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಥವಾ ಎಕ್ಸ್ ನ ಬೆಲೆಯನ್ನ ಹೇಗೆ ಬಿಡಿಸಬೇಕು ಅನ್ನೋದನ್ನ ನೀವು ಕಲ್ತಿದ್ದೀರಿ. ಹೇಗೆ ಮಾಡಬೇಕು ಅಂತಂದ್ರೆ x is equal to twenty five, ಐದು ಎಕ್ಸ್ ನೊಂದಿಗೆ ಗುಣಾಕಾರದ ಸಂಬಂಧವನ್ನು ಹೊಂದಿರೋದ್ರಿಂದ ಪಕ್ಷಾಂತರ ಮಾಡಿದಾಗ, ಅಂದ್ರೆ ಆ ಕಡೆ ಕಳಿಸಿದಾಗ ಅದು ಗುಣಾಕಾರವಿದ್ದುದು ಭಾಗಾಕಾರ, ಅಂದ್ರೆ ಅದರ ಛೇದದಲ್ಲಿ ಹೋಗ್ತದೆ. ಸೊ ಹಾಗಾಗಿ ಐದು ಅಂದ್ರೆ ಐದು, ಐದು ಐದಲೆ ಇಪ್ಪತ್ತೈದು, ಎಕ್ಸ್ ನ ಬೆಲೆ ಎಷ್ಟು? ಐದು. ಸೊ ಈ ರೀತಿಯಾಗಿ ನೀವು ಬಿಡಿಸಿದ್ದೀರಿ. ಇಲ್ಲ ಅಂತಂದ್ರೆ two x plus five is equal to thirty. ಇನ್ನೊಂದು ಉದಾಹರಣೆ, ಈ ರೀತಿಯಲ್ಲೂ ಕೂಡ ನೀವು ಆ, ಕೆಲವು ಸಮಸ್ಯೆಗಳನ್ನ ಕ- ನೋಡಿದ್ದೀರಿ. Two x plus five is equal to thirty ಈ ಒಂದು ಸಮೀಕರಣವನ್ನ ಬಿಡಿಸಬೇಕು. ಹೇಗೆ ಬಿಡಿಸಬೇಕು ಅಂತಂದ್ರೆ two x is equal to thirty minus five, so this equal to twenty five. Two x is equal to twenty five ಅಂತ ಬಂತು, ಹೌದಾ? So x is equal to, again ನಾನು ಆಗಲೇ ಹೇಳಿದಾಗೆ ಆ, ಇದು ಗುಣಾಕಾರದ ಸಂಬಂಧವನ್ನು ಹೊಂದಿರೋದ್ರಿಂದ twenty five divided by two, ಎರಡು ಅಂದ್ರೆ ಎರಡ ಒಂದ್ರೆ ಎರಡು ಎರಡೇ ನಾಲ್ಕು, ಪಾಯಿಂಟ್ ಅಲ್ಲಿ ಒಂದು ಉಳಿಯುತ್ತೆ, ಪಾಯಿಂಟ್ ಪಾಯಿಂಟ್ ಸೊನ್ನೆ ತಗೊಂಡ್ರೆ ಹತ್ತಾಗತ್ತ, ಎರಡ ಐದರ ಹತ್ತು. ಸೊ ಎಕ್ಸ್ ನ ಬೆಲೆ ಟೂ ಪಾಯಿಂಟ್ ಫೈವ್. ಸೊ ಈ ರೀತಿಯಾಗಿ ನೀವು ಆ, ಒಂದು ಚರಾಕ್ಷರವಿರುವಂತಹ ಸಮೀಕರಣಗಳನ್ನ ಕಳೆದ ಒಂದು ಅವಧಿಯಲ್ಲಿ ಆ, ನೀವೇನ್ ಮಾಡಿದ್ದೀರಿ? ಬಿಡಿಸಿದ್ದೀರಿ, ಹೌದಾ? ಇನ್ನು ಎರಡೂ ಕಡೆ ಚರಾಕ್ಷರವಿರುವಂತಹ ರೇಖಾತ್ಮಕ ಸಮೀಕರಣಗಳನ್ನ ಹೇಗೆ ಬಿಡಿಸಬೇಕು ಅನ್ನೋದನ್ನ ಈ ಒಂದು ಅವಧಿಯಲ್ಲಿ ನಾವು ನೋಡೋಣ, ಹೌದಾ? ಅಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಮೂರು ಈ ಒಂದು ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಆ, ನೋಡೋದಾದ್ರೆ ಅವೆಲ್ಲವೂ ಕೂಡ ಹೇಗಿದ್ದಾವೆ ಅಂತಂದ್ರೆ ಎರಡೂ ಕಡೆ ಚರಾಕ್ಷರವನ್ನ ಒಳಗೊಂಡಿರ್ತಕ್ಕಂತಹ ಸಮಸ್ಯೆಗಳು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಅದರಲ್ಲಿ ಮೊದಲನೆಯದು ಆ, ಅಭ್ಯಾಸ ಮೂರು ಪಾಯಿಂಟ್ ಮೂರು, ಅಭ್ಯಾಸ ಮೂರು ಪಾಯಿಂಟ್ ಮೂರು. ಇದರಲ್ಲಿ ಮೊದಲನೇ ಒಂದು ಸಮಸ್ಯೆಯನ್ನ ನಾನು ಬರೀತೀನಿ. ಮೊದಲನೇ ಒಂದು ಸಮಸ್ಯೆ ಏನಿದೆ ಅಲ್ಲಿ, three x is equal to two x plus eighteen. Three x is equal to two x plus eighteen. So ಈ ರೀತಿಯಾಗಿ ಒಂದು ಸಮಸ್ಯೆಯನ್ನ ಕೊಡಲಾಗಿದೆ. ಸೊ ಇಲ್ಲಿ ನೀವು ಕಾಣಬಹುದು ಏನು, ಬಲಬದಿಯಲ್ಲಿಯೂ ಎಕ್ಸ್ ಇದೆ, ಎಡಬದಿಯಲ್ಲಿಯೂ ಎಕ್ಸ್ ಇದೆ. ಅಂದ್ರೆ ಎರಡೂ ಕಡೆ ಚರಾಕ್ಷರವಿದೆ. ಎರಡೂ ಕಡೆ ಚರಾಕ್ಷರವಿರುವ ಸಮೀಕರಣಗಳನ್ನ ಹೇಗೆ ಬಿಡಿಸೋದು ಅನ್ನೋದನ್ನ ಈಗ ನೀವು ನೋಡ್ತಾ ಇದ್ದೀರಿ. ಈ ಸಮೀಕರಣವನ್ನ ನಾವು ಪರಿಗಣಿಸಿದಾಗ ಈ ಸಮೀಕರಣದಲ್ಲಿ ಎಡಗಡೆ ಮತ್ತು ಬಲಗಡೆ ಎರಡೂ ಕಡೆಗಳಲ್ಲಿ ಎಕ್ಸ್ ಅಂತಕ್ಕಂತ ಚರಾಕ್ಷರವನ್ನ ನೀವು ಕಾಣಬಹುದು. ಸೊ ಹಾಗಾದ್ರೆ ಇದನ್ನ ಹೇಗೆ ಬಿಡಿಸ್ಬೇಕು ಹೇಗೆ ಬಿಡಿಸ್ಬೇಕು ಅಂತಂದ್ರೆ ಆ ಮೊದಲನೇ ಹಂತ ಏನ್ ಮಾಡ್ಕೊಳ್ಬೇಕು ಅಂತಂದ್ರೆ ಚರಾಕ್ಷರವಿರ್ತಕ್ಕಂತಹ ಆ ಅಂಶಗಳನ್ನ ಒಂದು ಬದಿಗೆ ತರಬೇಕು. ಈಗ ಉದಾಹರಣೆಯಾಗಿ ಮೂರು ಎಕ್ಸ್ ಇಲ್ಲಿದೆ, ಅದನ್ನ ಹಾಗೆ ಬರ್ಕೊಳ್ರಿ. ಆ ಕಡೆ ಚರಾಕ್ಷರವಿರುವ ಅಂಶ ಯಾವುದು ಅಂತಂದ್ರೆ ಎರಡು ಎಕ್ಸ್, ಅದನ್ನ ಈ ಕಡೆ ತರಬೇಕು, ಹೌದಾ? ಸೊ ಹಾಗಾಗಿ ಎರಡು ಎಕ್ಸ್, ಎಂತಹ ಎರಡು ಎಕ್ಸ್ ಇದೆ ಅಂತಂದ್ರೆ ಅದು ಪ್ಲಸ್ ಎರಡು ಎಕ್ಸ್ ಇದೆ, ಅದು ಈ ಕಡೆ ಬಂದ್ರೆ ಮೈನಸ್ ಎರಡು ಎಕ್ಸ್ ಅಂತ ಹೇಳ್ತೀವಿ, ಹೌದಾ? ಅದು ತನ್ನ ಬದಿಯನ್ನ ಬದಲಾಯಿಸಿದಾಗ ಆ ಎರಡು ಎಕ್ಸ್ ಈ ಕಡೆ ಬಂದ್ರೆ ಮೈನಸ್ ಎರಡು ಎಕ್ಸ್ ಆಗೋದ್ರಿಂದ ಸೊ ಅಲ್ಲಿ ಉಳಿಯೋದು ಹದಿನೆಂಟು ಮಾತ್ರ. ಸೊ ಈಗ ಒಂದೇ ರೀತಿಯ ಚರಾಕ್ಷರ ಮತ್ತು ಒಂದೇ ರೀತಿಯ ಘಾತಾಂಕಗಳನ್ನ ಒಳಗೊಂಡಿ ಒಳಗೊಂಡಿರುವಂತಹ ಚರಾಕ್ಷರಗಳನ್ನ ನಾವೇನ್ ಮಾಡ್ಬೋದು, ಕೂಡಿಸಬಹುದು, ಕಳೀಲೂಬಹುದು. ಹಾಗಾದ್ರೆ ಇಲ್ಲಿ ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ ಅಂದ್ರೆ ಎಷ್ಟಾಗುತ್ತದೆ ಇದು? ಮೂರು ಎಕ್ಸ್ ಒಳಗೆ ಎರಡು ಎಕ್ಸ್ ಅನ್ನ ಮೈನಸ್ ಮಾಡಿದ್ರ ಎಕ್ಸ್ ಆಗ್ತದ. So this equal to eighteen. ಈ ರೀತಿಯಾಗಿ ಎಕ್ಸ್ ನ ಬೆಲೆಯನ್ನ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಅರ್ಥ ಆಯ್ತಾ? ಹಾಗಾದ್ರೆ ಎರಡನೇ ಸಮಸ್ಯೆಯನ್ನ ನಾವು ನೋಡೋಣ. ಎರಡನೇ ಸಮಸ್ಯೆ ಏನಿದೆ, ಫೈವ್ ಟಿ ಮೈನಸ್ ತ್ರೀ ನೋಡ್ರಿ, five t minus three this equal to three t minus five, three t minus five. So ಈ ರೀತಿಯಾಗಿ ಎರಡೂ ಬದಿಯಲ್ಲಿ ಚರಾಕ್ಷರಗಳನ್ನ ಒಳಗೊಂಡಿರ್ತಕ್ಕಂತಹ ಸಮಸ್ಯೆ ಅಥವಾ ಒಂದು ಸಮೀಕರಣವನ್ನು ಇಲ್ಲಿ ನಮಗೆ ಕೊಡಲಾಗಿದೆ. ಎರಡೂ ಬದಿಯಲ್ಲಿರುವಂತಹ ಚರಾಕ್ಷರ ಯಾವುದಿಲ್ಲಿ? ಅಲ್ಲಿರ್ತಕ್ಕಂತಹ ಚರಾಕ್ಷರ ಟಿ ಅಂತಕ್ಕಂಥ ಚರಾಕ್ಷರ. ಹಾಗಾದ್ರೆ ಇದನ್ನು ಹೇಗೆ ಬಿಡಿಸಬೇಕು? ಬಹಳ ಸರಳ. ಈಗಾಗಲೇ ನಾನು ಹೇಳಿದ ಹಾಗೆ ಚರಾಕ್ಷರಗಳನ್ನ ಒಂದೇ ರೀತಿಯ ಚರಾಕ್ಷರಗಳನ್ನು ಒಳಗೊಂಡಿರ್ತಕ್ಕಂಥದನ್ನ ಒಂದು ಬದಿಗೆ ತರಬೇಕು, ಒಂದೇ ಬದಿಯಲ್ಲಿ ಇರಬೇಕು. ಹಾಗಾದ್ರೆ ಫೈವ್ ಟಿ ಅನ್ನು ನಾನು ಇಲ್ಲಿ ಬರಿತೀನಿ.
ಆ ಕಡೆ ಮೂರು ಟಿ ಅಂತಕ್ಕಂಥದ್ದನ್ನ ಈ ಕಡೆ ತರಬೇಕು. ಮೂರು ಟಿ ಈ ಕಡೆ ಬಂದ್ರೆ ಮೈನಸ್ ಮೂರು ಟಿ ಆಗ್ತದ. ಯಾಕಂದ್ರ ಇದು ಪ್ಲಸ್ ತ್ರೀ ಟಿ ಅಲ್ಲ, ಈ ಕಡೆ ಬಂದ್ರೆ ಮೈನಸ್ ತ್ರೀ ಟಿ ಆಗ್ತದ. ಸೊ this equal to ಈ ಮೈನಸ್ ಮೂರನ್ನ ಆ ಕಡೆ ಕಳ್ಸೋಣ. ಯಾಕಂತಂದ್ರೆ ಒಂದೇ ರೀತಿಯ ಚರಾಕ್ಷರಗಳು ಒಂದ್ ಕಡೆ ಬರ್ಬೇಕು, ಒಂದೇ ರೀತಿಯ ಸಂಖ್ಯೆಗಳು ಒಂದ್ ಕಡೆ ಆಗ್ಬೇಕು. ಹಾಗಾದ್ರ ಇಲ್ಲಿ ಉಳಿತದ ಏನು ಅಂತಂದ್ರ ಮೈನಸ್ ಐದು ಆಲ್ರೆಡಿ ಆಗ್ಯದ, ತ್ರೀ ಟಿ ಮಾತ್ರ ಈ ಕಡೆ ಬಂದದ, ಮೈನಸ್ ತ್ರೀ ಟಿ ಆಯ್ತು. ಮೈನಸ್ ತ್ರೀ ಆ ಕಡೆ ಹೋದ್ರ ಪ್ಲಸ್ ತ್ರೀ ಆಗ್ತದ, ಅದನ್ನ ಬರೆಯುವಂತ ಅವಶ್ಯಕತೆ ಇಲ್ಲ. ತ್ರೀ ಮೈನಸ್ ಫೈವ್ ಹೌದಾ? ಈ ಹಂತ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೇನೆ ನಾನು. ಫೈವ್ ಟಿ ಹಂಗ ಇಟ್ಟೇನಿ, ತ್ರೀ ಟಿ ಅನ್ನ ಈ ಕಡೆ ತಂದೇನೆ. ಯಾಕಂತಂದ್ರ ಈ ಎರಡು ಕಡೆ ಚರಾಕ್ಷರ ಇರ್ತಕ್ಕಂಥ ಸಮೀಕರಣ ಬಿಡಿಸ್ಬೇಕಾದ್ರ ಮೊದಲನೇ ಹಂತ ಏನಂತಂದ್ರ ಒಂದೇ ರೀತಿಯ ಸಜಾತಿಯ ಚರಾಕ್ಷರಗಳನ್ನ ಒಂದು ಕಡೆ ಮಾಡ್ಕೊಳ್ಬೇಕು, ಸಜಾತಿಯ ಅಂಶಗಳನ್ನ ಒಂದ್ ಕಡೆ ಮಾಡ್ಕೊಳ್ಬೇಕು. ಹಾಗಾಗಿ ಫೈವ್ ಟಿ ಆ ಕಡೆ ತ್ರೀ ಟಿ ಅದಲ್ಲ, ಅದನ್ನ ಈ ಕಡೆ ತಗೊಂಬರ್ರಿ. Five t minus three t ಎಷ್ಟಾಗ್ತದ? ಅದನ್ನ ನೆಕ್ಸ್ಟ್ ಹಂತದಲ್ಲಿ ನಾವು ಬರೆಯೋಣ. ಮೈನಸ್ ತ್ರೀ ಅನ್ನ ಆ ಕಡೆ ಕಳಿಸಿದ್ರ ಪ್ಲಸ್ ತ್ರೀ, ಮೈನಸ್ ಫೈವ್ ಯಥಾ ಪ್ರಕಾರದಲ್ಲಿ ಬರ್ದಿದ್ದೀವಿ. ಸೊ ಈಗ ಐದು ಟಿ ಅಲ್ಲಿ ಮೈನಸ್ ಮೂರು ಟಿ ಅಂತ ಬರೆದ್ರೆ ಎರಡು ಟಿ ಅಂತ ಹೇಳ್ತೀವಿ. This equal to three minus five, ಮೂರರಲ್ಲಿ ಐದನ್ನ ಕಳೆದಾಗ ಮೈನಸ್ ಎರಡು, ಹೌದಾ? ಸೊ ಹಾಗಾದ್ರೆ ಈ ನನಗೆ ಟಿ the value ಅಂದ್ರ ಟಿ ಯ ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. T is equal to minus two divided by two. ಯಾಕಂತಂದ್ರ ಟೂ ಮತ್ತು ಟಿ ಯ ನಡುವೆ ಗುಣಾಕಾರದ ಸಂಬಂಧ ಇರೋದ್ರಿಂದ ಬದಿಗಳನ್ನ ಬದಲಾಯಿಸಿಕೊಳ್ಳುವಾಗ ಭಾಗಾಕಾರದಲ್ಲಿ ಹೋಗ್ತದ. ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು. So t is equal to minus ಒಂದು. ಹಾಗಾದ್ರೆ ಟಿ ಯ ಬೆಲೆ ಮೈನಸ್ ಒಂದು ಬಂತಲ್ಲ, ಇದು ಈ ಸಮೀಕರಣವನ್ನ ಬಿಡಿಸಿದ ಹಾಗೆ ಆಗ್ತದ. ಹೀಗೆ ಇನ್ನಷ್ಟು ಅಲ್ಲಿ ಒಟ್ಟು ಹತ್ತು ಸಮಸ್ಯೆಗಳನ್ನ ಕೊಡಲಾಗಿದೆ. ಅದರಲ್ಲಿ ಇನ್ನೂ ಒಂದೆರಡು ಸಮಸ್ಯೆಗಳನ್ನ ನಾವು ಬಿಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ಉದಾಹರಣೆಗೆ ನಿಮಗೆ ಅಲ್ಲಿ ಟಫ್ ಇರ್ತಕ್ಕಂಥದ್ದನ್ನ ಆ, ನಾನು ಬಿಡಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಆರನೇ ಒಂದು ಲೆಕ್ಕ ಯಾವುದು? ಆರನೇ ಲೆಕ್ಕವನ್ನು ನಾನು ಈಗ ಬಿಡಿಸ್ತಾ ಇದ್ದೀನಿ. ಸಿಕ್ಸ್ತ್ ಕ್ವಶನ್. ಸಿಕ್ಸ್ತ್ ಕ್ವಶನ್ ಏನಿದೆ ನೋಡಿ, eight x plus four, eight x plus four is equal to three into bracket x minus one X minus one plus seven ಅಂತ ಇದೆ, ಹೌದಾ? ಸೆವೆನ್ ಅಂತ ಇದೆ. ಸೊ ಇದನ್ನು ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನ ಗಮನವಿಟ್ಟು ನೋಡಬೇಕು. ಏಟ್ ಎಕ್ಸ್ ಪ್ಲಸ್ ಫೋರ್ ಅದನ್ನು ನಾನು ಮೊದಲಿಗೆ ಯಥಾ ಪ್ರಕಾರ ಬರ್ಕೊಳ್ತೀನಿ. ಇಲ್ಲಿ ಸಜಾತಿಯ ಚರಾಕ್ಷರಗಳನ್ನ ಈ ಕಡೆ ತರಬೇಕಾದ್ರೆ ಸಜಾತಿಯ ಚರಾಕ್ಷರಗಳು ನಿಮ್ಗೆ ನೇರವಾಗಿ ಇಲ್ಲ, ಹಾಗಾಗಿ ಅದನ್ನ ಸ್ವಲ್ಪ ಸಂಕ್ಷಿಪ್ತ ರೂಪಕ್ಕೆ ತರುವಂತಹ ಅವಶ್ಯಕತೆ ಇದೆ. ಹಾಗಾಗಿ ಸಂಕ್ಷಿಪ್ತ ರೂಪಕ್ಕೆ ಹೇಗೆ ತರಬೇಕು ಏನು ಅಂತಂದ್ರೆ, ಮೂರನ್ನ ಎಕ್ಸ್ ನೊಂದಿಗೆ ಗುಣಿಸಿದಾಗ ಏನಾಗ್ತದ? ಮೂರು ಎಕ್ಸ್. ಮೂರನ್ನ ಮೈನಸ್ ಒಂದರೊಂದಿಗೆ ಗುಣಿಸಿದಾಗ ಮೈನಸ್ ಮೂರ್ ಆಗ್ತದ, ಪ್ಲಸ್ ಸೆವೆನ್ ಪ್ಲಸ್ ಸೆವೆನ್. ಈಗ ನೀವೇನ್ ಮಾಡ್ರಿ, ಸಜಾತಿಯ ಅಂಶಗಳನ್ನ ಒಂದ್ ಕಡೆ ಮಾಡ್ಕೊಳ್ರಿ, ಉಳಿದಂತಹ ಅಂಕಿ ಸಂಖ್ಯೆಗಳನ್ನ ಒಂದ್ ಕಡೆ ಮಾಡ್ಕೊಳ್ರಿ. ಏಟ್ ಎಕ್ಸ್ ಯಥಾ ಪ್ರಕಾರ ಬರಿತೀನಿ, ತ್ರೀ ಎಕ್ಸ್ ಈ ಕಡೆ ಬಂದ್ರೆ ಮೈನಸ್ ತ್ರೀ ಎಕ್ಸ್ ಆಗ್ತದ. ಇಲ್ಲಿ ನೋಡ್ರಿ ಪ್ಲಸ್ ಫೋರ್ ಅದ, ಆ ಕಡೆ ಹೋದ್ರ ಮೈನಸ್ ಫೋರ್ ಆಗ್ತದ, ಮೈನಸ್ ತ್ರೀ ಅಲ್ಲಿ ಆಲ್ರೆಡಿ ಅದ, ಪ್ಲಸ್ ಸೆವೆನ್, ಹೌದಾ? ಸೊ ಈಗ ಇದನ್ನ ಸಂಕ್ಷಿಪ್ತ ರೂಪಕ್ಕೆ ತರುವಂತಹ ಪ್ರಯತ್ನವನ್ನ ಮಾಡಿ. ಎಂಟು ಎಕ್ಸ್ ನಲ್ಲಿ ಮೂರು ಎಕ್ಸ್ ಅನ್ನ ಮೈನಸ್ ಮಾಡಿದ್ರ ಐದು ಎಕ್ಸ್ ಆಗ್ತದ. This equal to minus ನಾಲ್ಕು ಮೈನಸ್ ಮೂರು ಎಷ್ಟಾಗ್ತದ? ಮೈನಸ್ ಏಳು ಪ್ಲಸ್ ಏಳು. ಸೊ ಈಗ five x is equal to minus ಏಳು ಪ್ಲಸ್ ಏಳು ಏನಾಗ್ತದ? ಕ್ಯಾನ್ಸಲ್ ಆಗ್ತದ, zero. So x is equal to zero ಅಂತ ಹೇಳ್ಬೋದು. ಯಾಕಂತಂದ್ರ ಏಳರಲ್ಲಿ ಏಳನ್ನ ಕಳೆದಾಗ ಝೀರೋ ಬರ್ತದ. So x is equal to zero. ಯಾಕೆ ಝೀರೋ ಅಂತಂದ್ರ ಈ ಫೈವ್ ಅನ್ನ ಆ ಕಡೆ ಕಳಿಸಿದ್ರೆ ಝೀರೋ ಡಿವೈಡೆಡ್ ಬೈ ಫೈವ್ ಆಗ್ತದ. So zero divided by five ಅಂದ್ರೆ ಝೀರೋ. ಬೇಕಾದ್ರೆ ಒಂದ್ ಸ್ಟೆಪ್ ಇಲ್ಲಿ ಎಕ್ಸ್ಟ್ರಾ ಮಾಡ್ಕೊಳ್ಬಹುದು. X is equal to zero divided by five, x is equal to zero. ಈ ರೀತಿಯಾಗಿ ನೀವು ಸಮೀಕರಣಗಳನ್ನ ಎರಡೂ ಬದಿಯಲ್ಲಿ ಚರಾಕ್ಷರವಿರುವಂತಹ ಸಮೀಕರಣಗಳನ್ನ ಬಿಡಿಸಬೇಕಾಗ್ತದೆ. ಎಲ್ಲ ಸಮಸ್ಯೆಗಳನ್ನ ನೀವು ಫೇರ್ನಲ್ಲಿ ಬರೆಯುವಂತಹ ಒಂದು ಕೆಲಸವನ್ನ ಮಾಡಬೇಕು. ಇನ್ನ ಇದಾದ ನಂತರ ಏಳನೇ ಸಮಸ್ಯೆಯನ್ನ ನಾನು ಬಿಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಏಳನೇ ಸಮಸ್ಯೆ ನಿಮಗೆ ಯಾವುದು ಕಠಿಣ ಅನಿಸ್ತದ ಅನ್ನೋ ಒಂದು ಅನಿಸಿಕೆಯ ಮೇಲೆ ನಾನಿಲ್ಲಿ ಬಿಡಿಸ್ತಾ ಇದ್ದೀನಿ. ಏಳನೇ ಸಮಸ್ಯೆ ಏನಿದೆ? X is equal to Four divided by five into bracket x plus ten. ಇದನ್ನ ನಾವು ಬಿಡಿಸಬೇಕಾಗಿದೆ. ಸೊ ಹೇಗೆ ಬಿಡಿಸ್ಬೇಕು? ಎಲ್ಲರೂ ಗಮನವನ್ನಿಟ್ಟ ಇದನ್ನ ಆಲಿಸ್ರಿ. ಐದನ್ನ ಈ ಕಡೆ ಕಳಿಸ್ರಿ. ಫಸ್ಟ್ಗೆ ಐದನ್ನ ಈ ಕಡೆ ಕಳಿಸ್ರಿ. ಭಾಗಾಕಾರದಲ್ಲ ಈ ಕಡೆ ಬಂದ್ರೆ ಗುಣಾಕಾರ ಆಗ್ತದ. ಯಾರೊಂದಿಗೆ ಗುಣಾಕಾರ ಆಗ್ತದ ಅಂದ್ರೆ ಎಕ್ಸ್ ನೊಂದಿಗೆ ಗುಣಾಕಾರ ಆಗ್ತದ. ಸೊ ದೇರ್ಫೋರ್ ಫೈವ್ ಎಕ್ಸ್ ಆಗ್ತದ. ಐದು ಎಕ್ಸ್ ಯಾಕೆ ಆಗ್ತದ ಗೊತ್ತಾಯ್ತಾ? ಇದು ಭಾಗಾಕಾರದಲ್ಲದ, ಅದು ತನ್ನ ಆ ಬದಿಯನ್ನ ಬದಲಿಸ್ತಾ ಇರೋದ್ರಿಂದ ಒಂದು ಬದಿಯಿಂದ ಮತ್ತೊಂದು ಬದಿಗೆ ಬರ್ಬೇಕಾದ್ರೆ ಭಾಗಾಕಾರದಲ್ಲಿರೋದು ಗುಣಾಕಾರ ಆಗ್ತದ, ಗುಣಾಕಾರದಲ್ಲಿರೋದು ಮತ್ತೊಂದು ಕಡೆ ಹೋಗ್ಬೇಕಾದ್ರೆ ಭಾಗಾಕಾರ ಆಗ್ತದ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಐದನ್ನ ಈ ಕಡೆ ಕಳಿಸಿದ್ರ ಐದು ಇಂಟು ಎಕ್ಸ್ ಆಯ್ತು. ಸೊ ನಾಲ್ಕನ್ನ ಯಥಾ ಪ್ರಕಾರ ಬರೀರಿ, ಎಕ್ಸ್ ಪ್ಲಸ್ ಟೆನ್. ಸೊ ಬಹಳ ಸರಳ ಇನ್ನು ಮುಂದೆ. Five x is equal to four into x, four x plus four into ten, forty. ನಾಲ್ಕು ಒಂದ್ಲೆ ಹತ್ತು, ನಾಲ್ಕು ಹತ್ತು ಗುಣಿಸಿದಾಗ ನಲವತ್ತು, ನಾಲ್ಕು ಇಂಟು ಎಕ್ಸ್ ಅಂದ್ರೆ ನಾಲ್ಕು ಎಕ್ಸ್. ಈಗ ನಾಲ್ಕು ಎಕ್ಸ್ ಅನ್ನ ಈ ಕಡೆ ಕಳಿಸ್ರಿ. ಫೈವ್ ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಅದ, ಈ ಕಡೆ ಬಂದ್ರೆ ಮೈನಸ್ ನಾಲ್ಕು x this equal to forty. So ಐದು ಎಕ್ಸ್ ನಲ್ಲಿ ನಾಲ್ಕು ಎಕ್ಸ್ ಅನ್ನ ಮೈನಸ್ ಮಾಡಿದ್ರ x is equal to forty. X ನ ಬೆಲೆ ಈಗ ಸಿಕ್ತು. ಸೊ ಈ ರೀತಿಯಾಗಿ ನೀವು ಎರಡೂ ಕಡೆ ಚರಾಕ್ಷರವಿರುವಂತಹ ಸಮೀಕರಣಗಳನ್ನ ಬಿಡಿಸಬೇಕಾಗ್ತದ. ಸೊ ಇದಾದ ನಂತರ ಇನ್ನೂ ಒಂದೆರಡು ಲೆಕ್ಕಗಳನ್ನ ನಾನು ಬಿಡಿಸ್ತೀನಿ. ಎಂಟನೇ ಲೆಕ್ಕ ನಾನು ಬಿಡ್ತಾ ಇದ್ದೀನಿ. ಒಂಬತ್ತನೇ ಲೆಕ್ಕವನ್ನ ನಾನಿಲ್ಲಿ ನಿಮಗೆ ಬಿಡಿಸಿ ತೋರಿಸ್ತೇನೆ. ಒಂಬತ್ತನೇ ಒಂದು ಸಮಸ್ಯೆ ಏನಿದೆ ಅಂತಂದ್ರ two y plus five by three, two y plus five divide by three this equal to twenty six divided by three minus y, twenty six divided by three minus y. So ಈಗ ಒಂಬತ್ತನೇ ಲೆಕ್ಕವನ್ನ ನೀವೆಲ್ಲರೂ ಗಮನಿಸ್ರಿ. ಸಜಾತಿಯ ಚರಾಕ್ಷರವನ್ನ ಒಂದು ಕಡೆ ಮೊದಲಿಗೆ ಮಾಡ್ಕೊಳ್ಬೇಕು. ಸೊ ಹಾಗಾದ್ರೆ ಟೂ ವೈ ಇದೆ, ಆ ಮೈನಸ್ ವೈ ನ ಈ ಕಡೆ ತರಬೇಕು. ಟೂ ವೈ ಮೈನಸ್ ವೈ ಈ ಕಡೆ ಬಂದ್ರೆ ಪ್ಲಸ್ ವೈ ಆಗ್ತದ. So this equal to plus five by three ಆ ಕಡೆ ಕಳಿಸಿದ್ರ ಮೈನಸ್ ಫೈವ್ ಬೈ ತ್ರೀ ಆಗ್ತದ. ಸೊ ಹಾಗಾಗಿ five by three sorry twenty six divided by three already ಅಲ್ಲಿ ಅದ, ಹೌದಾ? Twenty six divided by three.
Twenty six divided by three ಅಲ್ಲಿ ಆಲ್ರೆಡಿ ಇದೆ. ಫೈವ್ ಬೈ ತ್ರೀ ಆ ಕಡೆ ಕಳಿಸಿದ್ರೆ minus five by three. So ಈಗ ಟೂ I plus Y ಎಷ್ಟು? Three y. This equal to twenty six by three minus five by three. ಎರಡು ಕಡೆ ಏನಪ್ಪಾ ಅಂತಂದ್ರೆ twenty six by three minus five by three ಅನ್ನ ಎರಡು ಮೂರು ರೀತಿಗಳಲ್ಲಿ ನೀವು ಬಿಡಿಸಬಹುದು, ಹೌದಾ? ಸೊ ಹೇಗೆ ಓರೆ ಗುಣಾಕಾರ ಮಾಡಿಕೊಂಡು ಮೈನಸ್ ಮಾಡ್ಬೋದು, ಇಲ್ಲ ಅಂದ್ರೆ ಒನ್ ಬೈ ತ್ರೀ ಎರಡು ಕಡೆಯಿಂದ ಕಾಮನ್ ತೆಗಿ. ಇಲ್ಲೂ ಒನ್ ಬೈ ತ್ರೀ ಅದ, ಇಲ್ಲೂ ಒನ್ ಬೈ ತ್ರೀ ಅದ. ಹೊರಗಡೆ ತೆಗೆದ್ರ ಟ್ವೆಂಟಿ ಸಿಕ್ಸ್ ಮೈನಸ್ ಫೈವ್. ಈ ರೀತಿ ಒನ್ ಬೈ ತ್ರೀ ಇಲ್ಲಿಂದ ಹೊರಗಡೆ ಬಂತು, ಒನ್ ಬೈ ತ್ರೀ ಇಲ್ಲಿಂದ ಹೊರಗಡೆ ಬಂತು. ಒನ್ ಬೈ ತ್ರೀ ಹೊರಗೆ ಹೋಗೋದ್ರಿಂದ ಉಳಿತು twenty six, one by three ಹೊರಗೆ ಬರೋದ್ರಿಂದ ಉಳಿತು ಫೈವ್. ಸೊ ಈಗ ತ್ರೀ ಅನ್ನ ಮತ್ತೆ ಈ ಕಡೆ ಕಳಿಸಿ. Three into three nine y, nine y. Twenty six minus five ಅಂದ್ರೆ ಟ್ವೆಂಟಿ ಒನ್, ಟ್ವೆಂಟಿ ಒನ್. ಈಗ y is equal to twenty one divided by nine. ಇದನ್ನ ಮತ್ತೆ ನೀವು ಮೂರರಿಂದ ಕಳ್ತಾ ಹೊಡೆಯಿರಿ. ಮೂರ್ ಮೂರನೇ ಒಂಬತ್ತು, ಮೂರ ಏಳೆ ಇಪ್ಪತ್ತೊಂದು. ಸೊ y ನ ಬೆಲೆ ಎಷ್ಟು ಅಂತಂದ್ರೆ y is equal to seven divided by three. ಈ ರೀತಿಯಾಗಿ ನೀವು ಬಿಡಿಸಬೇಕಾಗ್ತದೆ. ಇದು ಒಂಬತ್ತನೇ ಸಮಸ್ಯೆ. ಹಾಗೇನೆ ಕೊನೆಯದಾಗಿ ಹತ್ತನೇ ಸಮಸ್ಯೆಯನ್ನ ಕೂಡ ನಾವು ಇಲ್ಲಿ ಚರ್ಚೆಯನ್ನ ಮಾಡೋಣ. ಏನಿದೆ ಹತ್ತನೇ ಸಮಸ್ಯೆ ಅಂತಂದ್ರೆ three m is equal to five m minus eight by five. ನೋಡ್ರಿ, ಇಲ್ಲಿಯೂ ಕೂಡ ಎರಡೂ ಕಡೆ ಚರಾಕ್ಷರಗಳನ್ನ ನಾವು ಕಾಣಬಹುದು. ಆ ತ್ರೀ ಎಂ ಅಂತ ಇದೆ, ಇನ್ನೊಂದ್ ಕಡೆ ಫೈವ್ ಎಂ ಅಂತ ಇದೆ. ಸೊ ಎರಡೂ ಕಡೆ ಚರಾಕ್ಷರಗಳಿರೋದ್ರಿಂದ ನಾವೇನ್ ಮಾಡ್ಬೇಕಾಗ್ತದೆ, ಇದನ್ನ ಒಂದೇ ಬದಿಯಲ್ಲಿ ತಂದು ಸಿಂಪ್ಲಿಫೈ ಮಾಡ್ಬೇಕಾಗ್ತದ, ಸಂಕ್ಷಿಪ್ತ ರೂಪಕ್ಕ ತರಬೇಕಾಗ್ತದ. ತ್ರೀ ಎಂ ಅನ್ನ ಆ ಕಡೆ ಕಳ್ಸೋಣ, ಮೈನಸ್ ಏಟ್ ಬೈ ಫೈವ್ ಅನ್ನ ಈ ಕಡೆ ತಗೋಣ. So minus eight by five ಈ ಕಡೆ ಬಂದ್ರ ಏಟ್ ಬೈ ಫೈವ್ ಆಗ್ತದ. This equal to five m Plus three m ಆ ಕಡೆ ಹೋದ್ರ ಮೈನಸ್ ತ್ರೀ ಎಂ ಆಗ್ತದ. So eight by five this equal to ಐದು ಎಂ ನಲ್ಲಿ ಮೂರು ಎಂ ಅನ್ನ ಮೈನಸ್ ಮಾಡಿದ್ರ ಟೂ ಎಂ. ಸೊ ಟೂ ಅನ್ನ ಈ ಕಡೆ ಕಳಿಸಿ, ಇಲ್ಲಿ ಗುಣಾಕಾರದ ಸಂಬಂಧವನ್ನು ಹೊಂದಿದೆ. ಟೂ ಇಂಟು ಎಂ ಅದ, ಟೂ ಗುಣಿಸು ಎಂ ಅದ. ಸೊ ಈ ಕಡೆ ಬಂದ್ರ eight divided by five into ಅಂದ್ರೆ ಭಾಗಾಕಾರದಾಗ ಬರ್ತದ, ಗುಣಾಕಾರದಾಗಿದ್ದದ್ದು ಭಾಗಾಕಾರದಾಗ ಬರ್ತದ. So this equal to m eight divided by ಐದು ಇಂಟು ಎರಡು ಎಷ್ಟು? ಹತ್ತು. So eight divided by ten this equal to m. ಇದನ್ನ ಇನ್ನೂ ಸಂಕ್ಷಿಪ್ತ ರೂಪಕ್ಕೆ ತರಬಹುದು. ಎರಡು ನಾಲ್ಕನೇ ಎಂಟು, ಎರಡು ಐದನೇ ಹತ್ತು, ಎರಡು ಐದನೇ ಹತ್ತು. ಸೊ ಎಂ ನ ಬೆಲೆ ಎಷ್ಟು ಅಂತಂದ್ರೆ m is equal to four divided by five. ಈ ರೀತಿಯಾಗಿ ಎರಡೂ ಕಡೆ ಚರಾಕ್ಷರಗಳಿರುವಂತಹ ಸಮೀಕರಣಗಳನ್ನ ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ಕಲ್ತಿದ್ದೀವಿ. ಇನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಆ ಅನ್ವಯಿಕ ಸಮಸ್ಯೆಗಳು ಹೇಗೆ ನಾವು ಒಂದು ಚರಾಕ್ಷರವಿರ್ತಕ್ಕಂಥ ಸಮೀಕರಣಗಳನ್ನ ಬಿಡಿಸಿದ ನಂತರ ಅನ್ವಯಿಕ ಸಮಸ್ಯೆಗಳು ಅಂತ ಇದ್ದುವಲ್ಲ, ಹಾಗೇನೆ ಎರಡೂ ಕಡೆ ಚರಾಕ್ಷರವಿರುವಂತಹ ಸಮೀಕರಣಗಳನ್ನ ಮುಗಿಸಿದ ನಂತರ ಬರೋದು ಮತ್ತೆ ಅನ್ವಯಿಕ ಸಮಸ್ಯೆಗಳು. ಅದರ ಬಗ್ಗೆ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಚರ್ಚೆಯನ್ನು ಮಾಡೋಣ. ಇಲ್ಲಿಗೆ ಈ ಒಂದು ವಿಡಿಯೋವನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.